ನಿಜಕ್ಕೂ ರಾಜ್ಯ Congressನೊಳಗೆ ಏನು ನಡೀತಾ ಇದೆ? ಕೃಷ್ಣರಾಜಸಾಗರಕ್ಕೆ ಬಾಗಿನ ಸಮರ್ಪಿಸಿದ ಬಳಿಕ ಸಿಎಂ ಮತ್ತು ಡಿಸಿಎಂ ಪರಸ್ಪರ ಕೈ ಹಿಡಿದೆತ್ತಿರುವುದು ಯಾವುದರ ಸಂಕೇತ? ಒಗ್ಗಟ್ಟಿನದೋ ಅಥವಾ ಬಿರುಕಿನದೋ? ನಾಯಕತ್ವ ಬದಲಾವಣೆಯ ಬಗ್ಗೆ ಹೈಕಮಾಂಡ್ ನಿರ್ಧರಿಸುತ್ತದೆ ಎಂದು Congress ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಹೇಳಿದರೆ, ನಾಯಕತ್ವ ಬದಲಾವಣೆ ಎಂಬುದು ಊಹಾಪೋಹ ಎಂದು ರಾಜ್ಯ Congress ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಹೇಳಿದ್ದಾರೆ. ಈ ನಡುವೆ ಸಿಎಂ ಮತ್ತು ಡಿಸಿಎಂ ಇಬ್ಬರೂ ಸುರ್ಜೇವಾಲಾ ಅವರನ್ನು ಭೇಟಿಯಾಗಿದ್ದಾರೆ. ಸುರ್ಜೇವಾಲಾ ಅವರು ಪಕ್ಷದ ಶಾಸಕರೊಂದಿಗೆ 1-to-1 ಸಮಾಲೋಚನೆಯನ್ನು ಆರಂಭಿಸಿದ್ದಾರೆ. ರಾಜ್ಯದ ವಿವಿಧ ಜಿಲ್ಲೆಗಳ ಶಾಸಕರು ಮತ್ತು ಸಂಸದರನ್ನ ಭೇಟಿಯಾಗಿ ಚರ್ಚೆ ನಡೆಸ್ತಾ ಇದ್ದಾರೆ. ಇದು ನಿಜಕ್ಕೂ ಸಹಜ ಬೆಳವಣಿಗೆಯ ಅಥವಾ ಇದರ ಹಿಂದೆ ಅಸಹಜವಾದ ಏನಾದರೂ ಇದೆಯಾ? CMsiddaramaiah ತನ್ನ ಖದರನ್ನ ಕಳ್ಕೊಳ್ತಾ ಇದ್ದಾರಾ ಇತ್ಯಾದಿ ಅನುಮಾನಗಳಿಗಂತೂ ಈ ಎಲ್ಲ ಬೆಳವಣಿಗೆಗಳು ಅವಕಾಶ ಮಾಡಿಕೊಟ್ಟಿವೆ. ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. ಸುರ್ಜೇವಾಲಾ ಅವರ ಭೇಟಿಯು ರಾಜ್ಯ ಸರ್ಕಾರದ 2 ವರ್ಷಗಳ ಸಾಧನೆಯ ಅವಲೋಕನ ಎಂದು ಹೇಳಲಾಗ್ತಾ ಇದ್ರೂ ಕೇವಲ ಈ ಒಂದೇ ಕಾರಣಕ್ಕಾಗಿ ಅವರು ರಾಜ್ಯಕ್ಕೆ ಬಂದಿಲ್ಲ ಅನ್ನುವುದು ಸ್ಪಷ್ಟ. ಕ್ಷೇತ್ರ ಅಭಿವೃದ್ಧಿಗೆ ಅನುದಾನ ಲಭ್ಯವಾಗಿಲ್ಲ ಎಂದು Congress ಶಾಸಕರಿಂದಲೇ ಅಸಮಾಧಾನ ವ್ಯಕ್ತವಾಗ್ತಾ ಇದೆ. ವಸತಿ ಇಲಾಖೆಯಲ್ಲಿ ಲಂಚಾವತಾರದ ಆರೋಪದ ಬಗ್ಗೆ ಆಳಂದ ಶಾಸಕ BR Patil audio viral ಆಗಿದೆ. ಕಾಗವಾಡ ಶಾಸಕ ರಾಜು ಕಾಗೆ ಹೇಳಿಕೆ Congressಗೆ ಇರಿಸುಮುರುಸನ್ನ ತಂದಿದೆ. ಇನ್ನು ಹಲವು ಶಾಸಕರು ಇವರಂತೆ ಅನುದಾನ ಸಿಕ್ಕಿಲ್ಲ ಎಂದು ದೂರ್ತಾ ಇದ್ದಾರೆ. ಇದರ ನಡುವೆ ಬಹಳ ದೊಡ್ಡ ಸಂಗತಿ ಏನಂದ್ರೆ, ಸೆಪ್ಟೆಂಬರ್ನಲ್ಲಿ ಕ್ರಾಂತಿ ನಡೆಯಲಿದೆ ಎಂಬ ಸಚಿವ KN Rajanna ಅವರ ಹೇಳಿಕೆ. ಇದಕ್ಕೆ ಹೊಂದಿಕೊಂಡಂತೆ ದಸರಾ ವೇಳೆಗೆ ಸಿಎಂ ಬದಲಾವಣೆ ಖಚಿತ ಎಂದು bjp ಹೇಳಿದೆ. ಇದೇ ವೇಳೆ ಮುಂದಿನ 3 ತಿಂಗಳೊಳಗೆ ಉಪಮುಖ್ಯಮಂತ್ರಿ dk shivakumar ರಾಜ್ಯದ ಮುಖ್ಯಮಂತ್ರಿ ಆಗಲಿದ್ದಾರೆ ಎಂದು ಶಾಸಕ ಇಕ್ಬಾಲ್ ಹುಸೇನ್ ಹೇಳಿದ್ದಾರೆ. ಈ ಬಗ್ಗೆ ದಿಲ್ಲಿಯಲ್ಲಿ ತೀರ್ಮಾನ ಆದಾಗ ನಾವು ಜೊತೆಗಿದ್ದೆವು. ಸೋನಿಯಾ ಗಾಂಧಿ, rahul gandhi ಮತ್ತು ಖರ್ಗೆ ಅವರು ನಿರ್ಧಾರ ಮಾಡಿದಂತೆ ಸೂಕ್ತ ಸಮಯಕ್ಕೆ ತೀರ್ಮಾನ ತಾಳ್ತಾರೆ ಎಂದು ಅವರು ಹೇಳಿರುವುದು ಗಾಯಕ್ಕೆ ಉಪ್ಪು ಸವರಿದಂತಾಗಿದೆ. ಇನ್ನೂ ಕೆಲವು Congress ಮುಖಂಡರು ನಾಯಕತ್ವ ವಿಚಾರದ ಬಗ್ಗೆ ಸುಳಿವು ನೀಡಿದ್ದಾರೆ. ಒಂದು ರೀತಿಯಲ್ಲಿ RCB ವಿಜಯೋತ್ಸವದಲ್ಲಿ ಉಂಟಾದ ಕಾಲ್ತುಳಿತದ ಬಳಿಕ ರಾಜ್ಯ Congressನಲ್ಲಿ ಅಸಮಾಧಾನದ ಹೊಗೆ ಜೋರಾಗಿಯೇ ಕಾಣಿಸಿದೆ. ಆ ಬಳಿಕ ರಾಜ್ಯ ಯೋಜನಾ ಆಯೋಗದ ಉಪಾಧ್ಯಕ್ಷ ಸಚಿವ BR Patil ಅವರು ವಸತಿ ಇಲಾಖೆಯಲ್ಲಿ ಕಮಿಷನ್ ದಂಧೆಯ ಆಪಾದನೆ ಮಾಡಿದ ಆಡಿಯೋ ಬಿಡುಗಡೆ ಆಯಿತು. ಆ ಬಳಿಕ ರೈತ ಹೋರಾಟವನ್ನು ಬಲವಂತವಾಗಿ ಪೊಲೀಸರು ದಮನಿಸಿದ್ದು ವ್ಯಾಪಕ ಆಕ್ರೋಶಕ್ಕೆ ಕಾರಣವಾಯಿತು. ಈ ಹಿಂದಿನ ಅವಧಿಯಲ್ಲಿ ಸಿದ್ದರಾಮಯ್ಯ ಅವರ ವರ್ಚಸ್ಸು ಏನಿತ್ತೋ ಈ ಅವಧಿಯಲ್ಲಿ ಅದು ತೀರಾ ಮಸುಕು ಮಸುಕಾಗಿದೆ ಎಂದು ಅವರ ಬೆಂಬಲಿಗರೇ ಇವತ್ತು ಹೇಳುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ.
ಒಂದೆಡೆ ಅವರ ಆರೋಗ್ಯವೂ ಅವರಿಗೆ ಸಹಕರಿಸ್ತಾ ಇಲ್ಲ, ಇನ್ನೊಂದು ಕಡೆ ರಾಜ್ಯದಲ್ಲಾಗ್ತಾ ಇರುವ ಬೆಳವಣಿಗೆಗಳು ಅವರಿಗೆ ಪೂರಕವಾಗಿಲ್ಲ. ಮತ್ತೊಂದೆಡೆ DKಶಿ ಅವರು ಉದ್ದೇಶಪೂರ್ವಕವಾಗಿಯೇ ಕೆಲವರನ್ನು ಸಿದ್ದರಾಮಯ್ಯ ವಿರುದ್ಧ ಎತ್ತಿ ಕಟ್ತಾ ಇದ್ದಾರೆಯೇ ಅನ್ನುವ ಅನುಮಾನ ಅನೇಕರಲ್ಲಿದೆ. ಅಲ್ಲದೆ ಅರ್ಧ ಅವಧಿಗೆ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆದರೆ ಆ ಬಳಿಕ DKಶಿ ಅವರು ಮುಖ್ಯಮಂತ್ರಿಯಾಗಲಿದ್ದಾರೆ ಅನ್ನುವುದನ್ನು 2 ವರ್ಷಗಳ ಹಿಂದೆಯೇ ಹೈಕಮಾಂಡ್ನ ಎದುರೇ ತೀರ್ಮಾನಿಸಲಾಗಿತ್ತು ಅನ್ನುವ ಅಭಿಪ್ರಾಯಗಳು ಇದೆ. ಈ ಹಿನ್ನೆಲೆಯಲ್ಲಿಯೇ ಸಮಯ ನೋಡಿ DKಶಿ ದಾಳ ಉರುಳಿಸಿದ್ದಾರಾ ಅನ್ನುವ ಅನುಮಾನ ಕಾಡ್ತಾ ಇದೆ. ಅಂತೂ ಹಿಂದಿನ ಸಿದ್ದರಾಮಯ್ಯ ಅವರ ಖದರು, ಗತ್ತು, ಗಾಂಭೀರ್ಯ ಮತ್ತು ಪಕ್ಷದ ಮೇಲಿನ ಹಿಡಿತ ಈ ಬಾರಿ ಅಷ್ಟಾಗಿ ಕಾಣಿಸ್ತಾ ಇಲ್ಲ. ಅವರಿಗೆ ಆರೋಗ್ಯ ಮಾತ್ರ ಕೈಕೊಟ್ಟಿರುವುದಲ್ಲ, ಅವರ ಬೆಂಬಲಿಗರಾಗಿ ಗುರುತಿಸಿಕೊಂಡ ಶಾಸಕರೇ ಈಗ ಅವರಿಗೆ ಕೈಕೊಡ್ತಾ ಇದ್ದಾರೆ. 2 ವರ್ಷಗಳ ಸಾಧನೆಯ ಅವಲೋಕನ ಎಂದು ಸುರ್ಜೇವಾಲಾ ಹೇಳಿದ್ರು. ಬಹುಶಃ ಶಾಸಕರ ಅಭಿಪ್ರಾಯವನ್ನು ಸಂಗ್ರಹಿಸಿ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯ ಅವರನ್ನು ಮುಂದುವರಿಸಬೇಕು ಅಥವಾ DKಶಿಯನ್ನು ಸೇರಿಸಬೇಕು ಅನ್ನುವ ತೀರ್ಮಾನವು ಈ ಸಮಾಲೋಚನೆಯಲ್ಲಿ ನಡೆಯುವ ಸಾಧ್ಯತೆಯಂತೂ ದಟ್ಟವಾಗಿದೆ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನ ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.